Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ರು? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಗುರುವಾರ, ನವರಾತ್ರಿಯ ಮೊದಲನೇ ದಿನ. ಇವತ್ತು ಇವತ್ತು ಶೈಲಪುತ್ರಿ ಅಮ್ಮನವರ ಪೂಜೆ ಇರೋದ್ರಿಂದ ಹಳದಿ ಬಣ್ಣದ ಬಟ್ಟೆ ಹಾಕೊಂಡ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇವತ್ತು ಹಳದಿ ಬಣ್ಣದ ಸೀರೆಯನ್ನ ಹಾಕೊಂಡಿದೀನಿ. ಆ, ಹಾಗೆ ನವರಾತ್ರಿ ಹಬ್ಬದಲ್ಲಿ ಪ್ರತಿದಿನ ಒಂದೊಂದು ನೈವೇದ್ಯವನ್ನ ಮಾಡ್ಬೇಕಾಗತ್ತೆ. ಸೊ ಎಲ್ಲದಕ್ಕಿಂತ ಹೆಚ್ಚಾಗಿ ಅನ್ನದಿಂದ ಮಾಡಿರ್ತಕ್ಕಂಥ ನೈವೇದ್ಯ ತುಂಬಾ ಶ್ರೇಷ್ಠವಾಗಿದ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ಪ್ರತಿದಿನನೂ ಅನ್ನದಿಂದ ಏನಾದ್ರೂ ಒಂದು ನೈವೇದ್ಯ ಮಾಡಿ, ಅದು ಸ್ವೀಟ್ ಆಗಿರ್ಬೋದು ಅಥವಾ ಹುಳಿಯಿಂದ, ಅಂದ್ರೆ ಈಗ ನಿಂಬೆ ಹಣ್ಣಾಗಿರ್ಬೋದು, ಆ ರೀತಿ ಹುಳಿಯನ್ನ ಬಳಸಿ ಚಿತ್ರಾನ್ನ ಮಾಡೋದಾಗಿರ್ಬೋದು, ಪುಳಿಯೋಗರೆ ಮಾಡೋದಾಗಿರ್ಬೋದು, ಈ ರೀತಿಯಾಗಿ ಕೂಡ ಮಾಡ್ಬೋದು. ಅಥವಾ ಇಲ್ಲ ನಾವು ಸ್ವೀಟೇ ಮಾಡ್ತೀವಿ ಅಂದ್ರೆ ಸ್ವೀಟ್ ಮಾಡಿದ್ರು ಕೂಡ ಅದನ್ನ ಅನ್ನದಿಂದನೇ ಮಾಡಿದ್ರೆ ತುಂಬಾ ಶ್ರೇಷ್ಠ. ಹಾಗಾಗಿ ನಾನು ಇವತ್ತು ಅಕ್ಕಿ ಪಾಯಸನ ಮಾಡ್ತಾ ಇದ್ದೀನಿ, ಅಂದ್ರೆ ಅನ್ನದಿಂದ ಮಾಡುವಂತ ಪಾಯಸ. ಸೊ ಇವಾಗ ಅಕ್ಕಿನ ಉಪಯೋಗಿಸ್ಕೊಂಡು ನಾನು ಒಂದು ಸಿಂಪಲ್ ಆಗಿ ನೈವೇದ್ಯಕ್ಕೆ ರೆಡಿ ಮಾಡ್ಕೋತೀನಿ. ಫಸ್ಟು ನಾವು ನೈವೇದ್ಯನ ಮುಗಿಸ್ಕೊಂಡು ಪೂಜೆ ಕುಂತ್ರೆ ತುಂಬಾನೇ ಒಳ್ಳೇದು. ಪೂಜೆ ಮಾಡ್ತಾ ಮಾಡ್ತಾ ನೈವೇದ್ಯ ಮಾಡೋದು, ಪೂಜೆ ಮಾಡಿ ಬಂದ್ಮೇಲೆ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋದೆಲ್ಲ ಮಾಡಬಾರ್ದು. ಸೊ ಫಸ್ಟು ನೈವೇದ್ಯನ ರೆಡಿ ಮಾಡ್ಕೊಂಡು ಆನಂತರ ಪೂಜೆ ಮಾಡ್ಬೇಕಾಗತ್ತೆ. ಬೆಳಗ್ಗೆನೆ ಆಲ್ರೆಡಿ ಪೂಜೆನ ಮುಗಿಸಿರ್ತೀವಿ. ಸೊ ಇವಾಗ ನಾನು ಸಂಜೆ ನಾನು ಯಾವ ರೀತಿ ನೈವೇದ್ಯ ಮಾಡ್ತೀನಿ ಅಂತ ಇವತ್ತು ತಿಳಿಸ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಸಿಂಪಲ್ ಆಗಿ ನೈವೇದ್ಯಕ್ಕೆ ಪಾಯಸ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತಿಳಿಸ್ತೀನಿ.
ಹಾಗೆ ಪಾಯಸ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ರೈಸ್ನ ನೀಟಾಗಿ ವಾಶ್ ಮಾಡಿಟ್ಟಿಟ್ಕೊಂಡಿದ್ದೆ. ನಾವು ಅನ್ನ ಯಾವ ರೀತಿ ಮಾಡ್ಕೋತೀವೋ ಅದೇ ಥರನೇ ಮಾಡ್ಕೋಬೇಕು. ಆದರೆ ನಾನಿಲ್ಲಿ ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕದೆ ಯಾವ ಅಡುಗೆನೂ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಂಗಾಗಿ ಇವಾಗ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ನೀರಿನ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ತುಂಬ ಮೆತ್ತಗೆ ಅನ್ನ ಬರಬೇಕು, ಆವಾಗಲೇ ಪಾಯಸ ತುಂಬಾ ರುಚಿಯಾಗೋದು. ಉದುರುದ್ರಾಗ ಆಗಿಬಿಟ್ರೆ ಪಾಯಸ ಅಷ್ಟು ರುಚಿಯಾಗಿ ಆಗೋದಿಲ್ಲ. ಅದರಿಂದ ಸ್ವಲ್ಪ ನೀರನ್ನು ಜಾಸ್ತಿನೇ ಇಟ್ಟಿದ್ದೀನಿ. ಇವಾಗ ಅದನ್ನ ಒಂದು ಮೂರು ವಿಷಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಇವಾಗ ಅನ್ನ ತುಂಬ ಮೆತ್ತಗೆ ತುಂಬ ಚೆನ್ನಾಗಿ ಆಗಿದೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಬಿಟ್ಟು ನಾನು ಒಂದೂವರೆ ಬೌಲ್ನಷ್ಟು ಬೆಲ್ಲನ ಹಾಕ್ತೀನಿ. ನಾನು ಇಲ್ಲಿ ಪುಡಿ ಬೆಲ್ಲನ ಬಳಸ್ತಾ ಇದ್ದೀನಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೆಲ್ಲ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಸಕ್ಕರೆ ಕೂಡ ಹಾಕ್ಬೋದು. ಕೆಲವರು ಬಿಸಿ ಹಾಲಿಗೆ ಬೆಲ್ಲ ಹಾಕೋದಕ್ಕೆ ಇಷ್ಟಪಡಲ್ಲ, ಅಂಥವರು ಸಕ್ಕರೆ ಕೂಡ ಹಾಕಿ ಇದನ್ನ ಮಾಡ್ಬೋದು. ಬೇಕಿದ್ದರೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಬೋದು ಈ ಪಾಯಸಕ್ಕೆ. ನಾನೇನಿಲ್ಲಿ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ತಾಯಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನ ಇವಾಗ ಒಂದು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಅದಾದ ನಂತರ ಇದಕ್ಕೆ ಇವಾಗ ಹಾಲನ್ನು ಸೇರಿಸಿ ಬೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಇದನ್ನ ಸ್ಟವ್ ಮೇಲಿಟ್ಟು ಒಂದು ಎರಡು ನಿಮಿಷ ಇದನ್ನ ಚೆನ್ನಾಗಿ ನಾನು ಕುದಿಸ್ಕೋತೀನಿ.
ಹಾಗೆ ಇವಾಗ ಒಂದು ಎರಡು ನಿಮಿಷ ಪಾಯಸ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ಎರಡು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಏಲಕ್ಕಿ ಕಾಯಿ ಮತ್ತು ತುಪ್ಪನ ಹಾಕಿ ಇವಾಗ ಒಂದು ಸರಿ ಮಿಕ್ಸ್ ಮಾಡಿಬಿಟ್ರೆ ಪಾಯಸ ರೆಡಿ ಆಯಿತು. ಹಾಗೆ ನೀವು ಬೇಕಿದ್ದರೆ ಗೋಡಂಬಿ ದ್ರಾಕ್ಷಿ ಕೂಡ ಹಾಕ್ಕೋಬೋದು, ನಾನಿಲ್ಲೇನು ಅದನ್ನ ಹಾಕ್ತಾ ಇಲ್ಲ. ಹಾಗೆ ನೀವು ಕೂಡ ಈ ಒಂದು ಪಾಯಸನ ಟೇಸ್ಟ್ ಮಾಡಿ ನೋಡಿ ಒಂದ್ಸರಿ ಮಾಡಿಕೊಂಡು, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಹೆಣ್ಣು ದೇವರಿಗೆ ಅನ್ನದಿಂದ ಮಾಡಿರ್ತಕ್ಕಂಥ ನೈವೇದ್ಯ ತುಂಬ ಇಷ್ಟ ಅಂತ ಹೇಳ್ತಾರೆ, ಸೊ ಹಂಗಾಗಿ ಮಾಡಿದ್ದೀನಿ.
ಇವಾಗ ನೈವೇದ್ಯ ಕೂಡ ಆಯಿತು. ಹಾಗೆ ಇವಾಗ ಪೂಜೆ ಮಾಡಬೇಕು. ಇವಾಗ ಫಸ್ಟು ದೇವ್ರ ಮನೇಲಿ ದೀಪ ಹಚ್ಚಿ ಅದಾದ ನಂತರ ಹೊಸ್ತಿಲಿಗೂ ಕೂಡ ದೀಪ ಹಚ್ಚಿಟ್ಟು ಬಂದು ಆ ನಂತರ ನೈವೇದ್ಯ ಮಾಡ್ತೀನಿ.
ಹಾಗೆ ಇವಾಗ ಹೊಸ್ತಿಲು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹೊಸ್ತಿಲಿಗೆ ರಂಗೋಲಿ ಹಾಕ್ಬಿಟ್ಟು ಅದಾದ ನಂತರ ಹೂವನ್ನಿಟ್ಟು ಇವಾಗ ಹೊಸ್ತಿಲಿಗೂ ಕೂಡ ದೀಪ ಹಚ್ಚಿಟ್ಟು ಪೂಜೆನ ಶುರು ಮಾಡಬೇಕು. ನಾನು ಪ್ರತಿ ವರ್ಷ ಬೆಳಗಿನ ಜಾವ ಎದ್ದು ಬನ್ನಿ ಮರಕ್ಕೆ ಪೂಜೆನ ಮಾಡ್ಕೊಂಡು ಬರ್ತಿದ್ದೆ. ಆದರೆ ಈ ಸರಿ ಆ ತಾಯಿನ ನೆನೆಸ್ಕೊಂಡು ನಾನು ಮನೇಲೇ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಪು ತುಂಬ ಚಿಕ್ಕವನಿರೋದ್ರಿಂದ ಅವನನ್ನು ಬೆಳಗಿನ ಜಾವ ಅಷ್ಟೊತ್ತಲ್ಲೇ ಒಬ್ಬನ್ನೇ ಮನೇಲಿ ಬಿಟ್ಟೋಗೋದಕ್ಕೆ ನನಗೆ ಅಷ್ಟಿಷ್ಟ ಆಗಲ್ಲ. ಅಥವಾ ಜೊತೆಯಲ್ಲೇ ಕರ್ಕೊಂಡು ಹೋದರೂ ಕೂಡ ಅವನು ತುಂಬ ಹಠ ಮಾಡ್ತಾನೆ. ಹಾಗಾಗಿ ಆ ದೇವಿ ಹೆಸ್ರು ಹೇಳ್ಕೊಂಡು ನಾನು ಮನೇಲೇ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಸಂಜೆ ಈ ರೀತಿ ನೈವೇದ್ಯ ಮಾಡಿ ಮತ್ತೆ ಈ ರೀತಿಯಾಗಿ ಪೂಜೆ ಮಾಡ್ತೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಹಾಗೆ ಇವಾಗ ತುಳಸಿ ಗಿಡಕ್ಕೂ ಕೂಡ ರಂಗೋಲಿ ಹಾಕಿ ಹೂವನ್ನು ಇಟ್ಟಿದ್ದೀನಿ. ಅದಾದ ನಂತರ ದೇವ್ರ ಮನೇಲಿ ಪೂಜೆ ಮಾಡೋದಕ್ಕೆ ಬಂದಿದ್ದೀನಿ. ಹಾಗೆ ಇಲ್ಲಿ ನೈವೇದ್ಯ ಇಟ್ಟಿದ್ದೀನಲ್ವ, ಅದ್ರ ಪಕ್ಕದಲ್ಲಿ ನೀರನ್ನು ಇಡೋದನ್ನು ಮಾತ್ರ ಯಾವತ್ತೂ ಮರಿಬೇಡಿ. ಹಾಗೆ ಇವಾಗ ಪೂಜೆ ಮಾಡಿಬಿಟ್ಟು ನೈವೇದ್ಯ ಮಾಡಬೇಕು. ಹಾಗೆ ಕೆಲವರು ಮನೇಲಿ ನವರಾತ್ರಿ ಪೂಜೆ ದಿನ ಸಪ್ರೇಟಾಗಿ ಕಳಸ ಕೂರಿಸಿ ದೇವಿನ ಕೂರಿಸ್ತಾರೆ. ಆದರೆ ನಮ್ಮ ಮನೇಲಿ ಈ ಪದ್ಧತಿ ಇದೇನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಗೊತ್ತಿಲ್ಲದೇ ಮತ್ತೆ ದೇವಿನ ಆ ರೀತಿ ಕೂರಿಸೋದು ಎಷ್ಟು ಸರಿನೋ ತಪ್ಪೋ ಅದು ನನಗೆ ಗೊತ್ತಿಲ್ಲ. ದೇವಿನ ಕೂರಿಸಿದ್ರೆ ಒಳ್ಳೆಯದೇ, ಆದರೆ ಪದ್ಧತಿ ಇದೇನೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನಾನು ಮನೆ ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೇ ಅಮ್ಮನವರ ಹೆಸರನ್ನ ಹೇಳ್ಕೊಂಡು ನಾನು ಪೂಜೆ ಕೂಡ ಮಾಡ್ತಾ ಇದ್ದೀನಿ. ನೋಡ್ಬೋದು ಇವತ್ತಿನ ಪೂಜೆ ಈ ರೀತಿಯಾಗಿ ಮಾಡಿದ್ದೀನಿ. ಯಾರಿಗೆಲ್ಲ ಇವತ್ತಿನ ಪೂಜೆ ಇಷ್ಟ ಆಗಿತ್ತೋ ಅವರೆಲ್ಲ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೋಡ್ಬೋದು ಹೊಸ್ತಿಲಿಗೂ ಕೂಡ ದೀಪ ಹಚ್ಚಿಟ್ಟಿದ್ದೀನಿ. ಹೊಸ್ತಿಲಿಗೆ ದೀಪ ಹಚ್ಚಿಟ್ರೆ ಅದೇನೋ ಒಂಥರ ಕಳೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ನೋಡ್ಬೋದು ಈ ರೀತಿಯಾಗಿ ಕಾಣ್.
ನೋಡಿದ್ರಲ್ವಾ, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸ್ಕೊಂಬಂದೆ. ಹಾಗೆ ಇವತ್ತಿನ ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇನೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಜೊತೆ. Thank you for watching. Thank you.